ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ಅಕ್ಷಯ ತೃತೀಯ ದಿನದಂದು ನಿಮ್ಮ ಮನೆಯಲ್ಲಿ ಶ್ರೀ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸಲಿ ಅಂತ ಪ್ರಾರ್ಥಿಸುತ್ತಾ, ಈ ದಿನ ನಮ್ಮ ವಿಡಿಯೋದಲ್ಲಿ ಗುರುಗ್ರಹ ಸಂಚಾರ ಬದಲಾವಣೆ ಆಗುವುದರಿಂದ ಈ ಮೇ 15ರಂದು ಗುರು ತನ್ನ ಸ್ಥಾನವನ್ನು ಮುಖ್ಯವಾಗಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬದಲಾಯಿಸುತ್ತಾ ದ್ವಾದಶ ರಾಶಿಗಳಿಗೆ ಯಾವ ಭಾವ ಫಲಗಳನ್ನು ನೀಡ್ತಾ ಇದ್ದಾರೆ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ನಾವು ಹಿಂದಿನ ವಿಡಿಯೋಗಳಲ್ಲಿ ತಿಳ್ಕೊಂಡಿದ್ದೇವೆ. ಈ ಉಳಿದಿರುವಂತಹ ರಾಶಿಗಳಿಗೆ ಈ ಗುರು ಸ್ಥಾನ ಬದಲಾವಣೆ, ಮುಖ್ಯವಾಗಿ ಈ ಬೃಹಸ್ಪತಿ ಗ್ರಹವು ಸಹಜ ಸಿದ್ಧವಾಗಿ ಶುಭ ಫಲಗಳನ್ನು ಕೊಡುವಂತಹ ಗ್ರಹವು ಆಗಿರುತ್ತೆ. ಯಾವುದೇ ಸಂದರ್ಭದಲ್ಲಾಗಿರಲಿ, ಯಾವುದೇ ಸ್ಥಾನದಲ್ಲಾಗಿರಲಿ, ಕೆಲವೊಂದು ವಿಳಂಬ, ಆತಂಕ, ಈ ರೀತಿ ಸಣ್ಣ ಪುಟ್ಟ ಸಮಸ್ಯೆಗಳು ಕೊಡ್ತಾ ಇರುತ್ತೆ. ಆದರೆ ಕೆಟ್ಟ ಫಲಗಳನ್ನು ಮಾತ್ರ ಗುರುಗ್ರಹವು ನೀಡುವುದಿಲ್ಲ. ಈ ದೇವಾನುದೇವತೆಗಳಿಗೆ ಗುರುವಾಗಿರುವಂತಹ ಬೃಹಸ್ಪತಿ ಮುಖ್ಯವಾಗಿ ಈ ವಿದ್ಯೆಯನ್ನು ನೀಡುವುದರಲ್ಲಾಗಿರಲಿ, ವಿಜ್ಞಾನವನ್ನು ಕೊಡುವಂತಹ, ಸಂಪತ್ತನ್ನು ಕೊಡುವಂತಹ, ಈ ಕೌಟುಂಬಿಕ ಜೀವನವನ್ನು, ವೈವಾಹಿಕ ಜೀವನವನ್ನು ಉತ್ತೇಜಕರವಾಗಿ ಇರಿಸುವಂತಹ ಅದ್ಭುತ ಪ್ರಭಾವ ಫಲಗಳನ್ನು ನೀಡುವಂತಹ ಗುರು ಮಹಾಶಯ ಈ ಮೇ ಮಾಸದಲ್ಲಿ ಮುಖ್ಯವಾಗಿ ತನ್ನ ಸಂಚಾರವನ್ನು ಬದಲಾಯಿಸುತ್ತಾ ಮಕರ ರಾಶಿ ಜಾತಕರಿಗೆ ಈ ಗುರು ಸಂಚಾರ ಪ್ರಭಾವದಿಂದ ಯಾವ ರೀತಿ ಅನುಕೂಲ ಫಲಗಳು ಇರುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಮತ್ತಷ್ಟು ಶುಭ ಫಲಗಳು ಮಕರ ರಾಶಿಯವರಿಗೆ ಸಿಗುತ್ತೆ ಅನ್ನುವಂತಹ ವಿಷಯಗಳನ್ನು ನಾನು ಈ ವಿಡಿಯೋ ಮುಖಾಂತರ ತಿಳಿಸುತ್ತಿದ್ದೇನೆ. ಮುಖ್ಯವಾಗಿ ಏಪ್ರಿಲ್ 29ನೇ ತಾರೀಕಿನಿಂದಲೇ ಈ ಮಕರ ರಾಶಿಯವರಿಗೆ ಒಂಥರ ಅದೃಷ್ಟದ ಕಾಲ ಆರಂಭವಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಸಾಡೆ ಸಾತಿನ ಸಮಸ್ಯೆ ಅನ್ನೋದು ಇವರಿಗೆ ಬಗೆಹರಿದಿದೆ, ಶನಿ ಕಾಟ ತಪ್ಪಿದೆ ಮತ್ತು ಈ ತೃತೀಯ ಸ್ಥಾನದಲ್ಲಿರುವಂತಹ ಶನಿ ಮಹಾತ್ಮ ಶುಭ ಫಲಗಳನ್ನೇ ಕೊಡ್ತಾ ಇರ್ತಾರೆ. ಅದರ ಜೊತೆಗೆ ಗುರು ಯಾವ ರೀತಿ ಫಲಗಳನ್ನು ನೀಡ್ತಾ ಇದ್ದಾರೆ ಮಕರ ರಾಶಿಗೆ ಅನ್ನೋ ನೋಡುವುದಾದರೆ, ಉತ್ತರಾಷಾಢ ನಕ್ಷತ್ರದ 2, 3, 4 ಪಾದಗಳಲ್ಲಿ ಜನಿಸಿದವರು, ಶ್ರವಣ ನಕ್ಷತ್ರದ 4 ಪಾದಗಳಲ್ಲಿ ಜನಿಸಿದವರು, ಧನಿಷ್ಠ ನಕ್ಷತ್ರದ ಮೊದಲನೇ ಮತ್ತು ಎರಡನೇ ಪಾದಗಳಲ್ಲಿ ಜನಿಸಿದವರು ಮಕರ ರಾಶಿಗೆ ಸೇರುತ್ತಾರೆ. ಇನ್ನು ಮಕರ ರಾಶಿನ ಅಧಿಪತಿ ಬಂದು ಶನಿ ಭಗವಾನ ಆಗಿರುತ್ತಾರೆ.
ಶನಿ ಮಹಾತ್ಮ ಅಧಿಪತಿಯಾಗಿರುವಂತಹ ಮಕರ ರಾಶಿಯವರಿಗೆ ಈಗ ಅಂದರೆ ಮೇ 15ರ ಮುಂದೆ ಈಗ ಪ್ರಸ್ತುತ ಇವರಿಗೆ ಪಂಚಮ ಸ್ಥಾನದಲ್ಲಿ ಗುರು ಸಂಚಾರ ಅನ್ನೋದು ನಡೀತಾ ಇದೆ. ಐದನೇ ಮನೆಯಲ್ಲಿ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಸ್ಥಾನದಲ್ಲಿ ಗುರು ಸಂಚಾರ ನಡೀತಾ ಇದೆ. ಇನ್ನು 15ರಿಂದ ಮಕರ ರಾಶಿಗೆ ಷಷ್ಠ ಭಾವದಲ್ಲಿ ಆರನೇ ಮನೆಯಲ್ಲಿ ಗುರು ಸಂಚಾರ ಅನ್ನೋದು ನಡೆಯಲಿದೆ. ಮುಖ್ಯವಾಗಿ ಈ ಷಷ್ಟಮ ಭಾವ ಅನ್ನೋದು ಈ ರಾಶಿಯವರು ಅಂದರೆ ಮಕರ ರಾಶಿಯವರು ಸ್ವಾಭಾವಿಕವಾಗಿ ಉದಾರ ಸ್ವಭಾವಿಗಳಾಗಿರುತ್ತಾರೆ. ಅಂದರೆ ಬೇರೆಯವ್ರಿಗೂ ಕೊಟ್ಟೋ ಕೈ ಇವ್ರದ್ದು, ಯಾರಿಂದಾನೂ ಅನ್ಯಾಯವಾಗಿ, ಅನೈತಿಕವಾಗಿ, ಅಧರ್ಮವಾಗಿ ತಗೊಳ್ಳುವಂತಹ ಮನಸ್ಸು ಇವರದಲ್ಲ. ಇವರಿಗೆ ಇರುವಂತಹ ವಿಷಯಗಳಲ್ಲಿ ಕೆಲವೊಂದು ದಾನ ಮಾಡಿ, ಕೆಲವೊಂದು ಬೇರೆಯವರೊಂದಿಗೆ ಹಂಚಿಕೊಂಡು ಒಳ್ಳೆಯ ಉದಾರ ಮಾನವತ್ವವನ್ನು ಹೊಂದಿರುವಂತಹ ರಾಶಿ ಜಾತಕರು ಮಕರ ರಾಶಿಯವರಾಗಿರುತ್ತಾರೆ. ಒಳ್ಳೆಯ ತಿಳುವಳಿಕೆ ಇರುವಂಥವರಾಗಿರುತ್ತಾರೆ. ಯಾವುದು ಕೆಟ್ಟದ್ದು, ಯಾವುದು ಒಳ್ಳೆಯದು, ಯಾರು ಏನು ಸನ್ಮಾರ್ಗ, ಅದು ಈ ವಿಷಯಗಳೆಲ್ಲವೂ ಕೂಡ ಇವರಿಗೆ ಅರಿವಾಗಿರುತ್ತಾರೆ. ಈ ಷಷ್ಠಭಾವದಲ್ಲಿ ಈ ವಿಷಯಗಳಲ್ಲಿ ಅದ್ಭುತವಾಗಿ ತಮ್ಮ ಉದಾರ ಸ್ವಭಾವವನ್ನು, ತಿಳುವಳಿಕೆಗಳನ್ನು ಜಾಸ್ತಿ ಮಾಡಿಕೊಳ್ಳೋದಕ್ಕೆ ಅನುಕೂಲವಾಗಿರುತ್ತೆ. ಇವರಿಗೆ ಜನರ ಆದರಣೆ ಆಗಿರಲಿ, ಜನರಿಂದ ಅಭಿಮಾನ ಆಗಿರಲಿ, ಜನರ ಪ್ರೀತಿ ವಿಶ್ವಾಸ ಅನ್ನೋದು ಮಕರ ರಾಶಿಯವರಿಗೆ ಹೆಚ್ಚಿನ ಮೊತ್ತದಲ್ಲಿ ಇರುತ್ತೆ. ಎಲ್ಲರಿಗೂ ಅಭಿಮಾನಿಸುವಂತಹ, ಎಲ್ಲರೂ ಪ್ರೋತ್ಸಾಹಿಸುವಂತಹ, ಎಲ್ಲರಿಗೂ ಇಷ್ಟವಾಗಿರುವಂತಹ ಸ್ವಭಾವ ಇರುವುದರಿಂದ ಇವರಿಗೆ ಅಭಿಮಾನಿಗಳು ಕೂಡ ತುಂಬ ಜಾಸ್ತಿನೇ ಮತ್ತು ಇವರನ್ನು ಫಾಲೋ ಮಾಡ್ತಾ ಇರುವಂತಹ ಫಾಲೋವರ್ಸ್ ಕೂಡ ತುಂಬ ಜಾಸ್ತಿನೇ ಇರ್ತಾರೆ. ಇವರಿಗೆ ಅಷ್ಟೊಂದು ಒಳ್ಳೆಯ ವ್ಯಕ್ತಿತ್ವ ಅನ್ನೋದು ಇವರ ಸ್ವಂತವಾಗಿರುತ್ತೆ. ಇನ್ನು ಈ ಷಷ್ಠಗ್ರಹ ಸಂಚಾರ, ಗುರುಗ್ರಹ ಸಂಚಾರ ಅನ್ನೋದು ನಿಮಗೆ ಯಾರಾದರೂ ನಿಮ್ಮ ಜೀವನದಲ್ಲಿ ನಿಮಗೆ ನೋವನ್ನು ಉಂಟು ಮಾಡುವರು, ಅವಮಾನ ಉಂಟು ಮಾಡುವರು, ನಿಮ್ಮ ವೃದ್ಧಿಗೆ ಅಭಿವೃದ್ಧಿಗೆ ಆತಂಕಗಳನ್ನು ಸೃಷ್ಟಿಪಡಿಸ್ತಾ ಇರುವಂತಹ ಶತ್ರುಗಳ ಮೇಲೆ ವಿಜಯ ಅನ್ನುವುದನ್ನು ಈ ಸಂದರ್ಭದಲ್ಲಿ ನೀವು ಸಾಧಿಸಬಹುದು. ಮುಖ್ಯವಾಗಿ ಈ ಷಷ್ಠಗ್ರಹ ಗುರು ಸಂಚಾರ, ಈ ಷಷ್ಠಸ್ಥಾನ ಗೃಹ ಸಂಚಾರ ಅನ್ನೋದು ನಿಮ್ಮನ್ನು ಒಳ್ಳೆಯ ಅದ್ಭುತ ವಿನೂತನ ಅಧುನಾತನವಾದಂತಹ ಒಂದು ಕಟ್ಟಡದಲ್ಲಿ, ಒಂದು ಭವನದಲ್ಲಿ, ಅದು 5 ಸ್ಟಾರ್ ಹೋಟೆಲ್ ಆಗಿರ್ಬೋದು, 7 ಸ್ಟಾರ್ ಹೋಟೆಲ್ ಆಗಿರ್ಬೋದು. ಅಂದರೆ ಈ ಸಂದರ್ಭ ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಒಂದು ಉನ್ನತವಾದಂತಹ ವಿಲಾಸವಾದಂತಹ ಹೋಟೆಲ್ಸಲ್ಲಾಗಿರ್ಬೋದು, ಭವನಗಳಲ್ಲಾಗಿರ್ಬೋದು ನಿವಾಸ ಮಾಡುವಂತಹ ಯೋಗವನ್ನು ತಂದುಕೊಡುತ್ತೆ.
ಮುಖ್ಯವಾಗಿ ಈ ಪ್ರತಿನಿತ್ಯವೂ ನಿಮಗೆ ಏನು ಅವಶ್ಯಕತೆ ಇದೆ ಅಂತ ನೋಡಿಕೊಳ್ಳುವಂತಹ ಈ ಸೇವಕರ ಮಧ್ಯೆ ವಿಲಾಸವಾದಂತಹ ಕಟ್ಟಡಗಳಲ್ಲಿ ನಿವಾಸ ಮಾಡುವಂತಹ ಒಂದು ಯೋಗ ಅನ್ನೋದು ಈ ಷಷ್ಠ ಭಾವದಲ್ಲಿರುವಂತಹ ಗುರು ಮುಖಾಂತರ ನಿಮಗೆ ಅನುಕೂಲ ಮಾಡಿಕೊಡ್ತಾರೆ. ಅಂದರೆ ಏನಾದರೂ ಟ್ರಿಪ್ಗೆ ಹೋದಾಗ ಅಥವಾ ಹೊರಗಡೆ ಪ್ರದೇಶಗಳಿಗೆ ಹೋದಾಗ ನೀವು ಸ್ಥಾನ ಇರುವಂತಹ ಒಂದು ಹೋಟೆಲ್ ಆಗಿರ್ಬೋದು, 5 ಸ್ಟಾರ್ 7 ಸ್ಟಾರ್ ಈ ರೀತಿ ದೊಡ್ಡ ಮಟ್ಟದಲ್ಲಿರುವಂತಹ ಹೋಟೆಲ್ಸಲ್ಲಿ ಆ್ಯಕ್ಚುಲಿ ನಿಮಗೆ ಈ ರೀತಿ ಆತಿಥ್ಯ ಟ್ರೀಟ್ಮೆಂಟ್ ಅನ್ನೋದು ಸಿಗ್ತಾ ಇರುತ್ತೆ. ವಿದ್ಯಾರ್ಥಿಗಳು ಈ ವೈದ್ಯ ವಿದ್ಯೆಗೆ ಸಂಬಂಧಪಟ್ಟಿರುವಂತಹ ಈ ನೀಟ್ ಎಕ್ಸಾಮ್, ಎಂಟ್ರೆನ್ಸ್ ಎಕ್ಸಾಮ್ ತುಂಬ ಕಷ್ಟ ಕ್ವಾಲಿಫೈ ಆಗೋದು. ಬಟ್ ಅಂತಹ ಈ ನೀಟ್ ಎಕ್ಸಾಮ್ಸಲ್ಲಿ ವಿದ್ಯಾರ್ಥಿಗಳು ವೈದ್ಯ ವಿದ್ಯೆಗೆ ಸಂಬಂಧಿಸಿರುವಂತಹ ಈ ಸ್ಪರ್ಧಾತ್ಮಕ ಪೋಟಿ ಪರೀಕ್ಷೆಗಳಲ್ಲಿ ಅದ್ಭುತವಾಗಿ ಯಶಸ್ವಿ ಉತ್ತೀರ್ಣರಾಗುವುದಕ್ಕೆ, ಒಳ್ಳೆ ಕ್ವಾಲಿಫೈ ಆಗೋದಕ್ಕೆ, ಒಳ್ಳೆಯ ಅಂಕಗಳಿಂದ ರ್ಯಾಂಕನ್ನು ಪಡೆಯೋದಕ್ಕೆ ಈ ಕಾಲ ನಿಮಗೆ ಅದ್ಭುತವಾಗಿರುತ್ತೆ. ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಅದ್ಭುತವಾದಂತಹ ಫಲಗಳು ಪಡೆಯುವಂತಹ ಸಂದರ್ಭ ಈ ಅವಧಿ, ಅಂದರೆ ಈ ಗುರುಸ್ಥಾನ ಮುಖಾಂತರ, ಸ್ಥಾನ ಚಲನ ಮುಖಾಂತರ ನಿಮಗೆ ಆಗ್ಬರುತ್ತೆ. ಅಕ್ಟೋಬರ್ 18ನೇ ತೇದಿ ಏನಾಗುತ್ತೆ ಅಂದರೆ, ಮುಖ್ಯವಾಗಿ ಗುರುಗ್ರಹ ಈ ವಕ್ರ ಸಂಚಾರವನ್ನು ಮಾಡುತ್ತಾ ಏನು ಮಾಡುತ್ತೆ ಅಂದರೆ, ಈಗ ಪ್ರೆಸೆಂಟ್ ಬಂದು ಈ ಮಿಥುನನಿಂದ ಕಟಕ ರಾಶಿಗೆ ಹೋಗುತ್ತೆ, ಅಂದರೆ ಒಂದು ರಾಶಿ ಮುಂದೆಗೆ ಹೋಗುತ್ತೆ. ಆ ಸಂದರ್ಭದಿಂದ ಈ ಮೇ 18ರಿಂದ ಡಿಸೆಂಬರ್ 5ರವರೆಗೆ ಈ ವಕ್ರ ಸಂಚಾರ ಅನ್ನೋದರಿಂದ ಏನಾಗುತ್ತೆ ಅಂದರೆ, ಹಣಕಾಸಿನ ವಿಷಯಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಇರುತ್ತೆ. ವಿವಿಧ ಮಾರ್ಗಗಳ ಮುಖಾಂತರ ಹಣವನ್ನು ಗಳಿಸೋದಕ್ಕೆ ನಿಮ್ಮ ಜೀವನ ಸಂಗಾತಿ ಸಪೋರ್ಟ್ ಇರುತ್ತೆ. ನೀವು ಮಾಡಿ, ನೀವು ಎಂತಹ ಕೆಲಸವಾದರೂ ಮಾಡಿ, ಎಂತಹ ಪ್ರಯತ್ನ ಮಾಡಿ, ಕುಟುಂಬ ರೆಸ್ಪಾನ್ಸಿಬಿಲಿಟಿ ನಾನು ತಗೊಳ್ತೀನಿ, ಕುಟುಂಬಕ್ಕೆ ಮಕ್ಕಳ ರೆಸ್ಪಾನ್ಸಿಬಿಲಿಟೀಸ್ ನಾನು ತಗೊಳ್ತೀನಿ, ಇದ್ರ ಬಗ್ಗೆ ನೀವು ಚಿಂತೆ ಮಾಡಬೇಡಿ, I am there for you, so do whatever you want ಅನ್ನೋ ರೀತಿಯಲ್ಲಿ ಒಂದು ಸಪೋರ್ಟ್ ಸಿಗುವುದರಿಂದ ನೀವು ಕೈ ಹಿಡಿದಿರುವಂತಹ ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ವ್ಯಾಪಾರ ವ್ಯವಹಾರಗಳಾಗಿರ್ಬೋದು, ಸಾಕಷ್ಟು ಇಂಪ್ರೂವ್ಮೆಂಟ್ನ, ಸಾಕಷ್ಟು ಆದಾಯ ಮಾರ್ಗಗಳನ್ನು ಪಡೆಯೋದಕ್ಕೆ ನಿಮಗೆ ಈ ಕಾಲ ಅದ್ಭುತವಾಗಿ ಅನುಕೂಲವಾಗಿರುತ್ತೆ. ಇನ್ನು ಈ ವೈವಾಹಿಕ ದಾಂಪತ್ಯ ಜೀವನದಲ್ಲಿ ತುಂಬ ಬದಲಾವಣೆ, ತುಂಬ ಬೆಳವಣಿಗೆ ಇರುತ್ತೆ. ಏನೋ ಹಿಂದಿನ ದಿನಗಳಲ್ಲಿ ಒಬ್ರಿಗೊಬ್ಬರಿಗೆ ವೈಮನಸ್ಕಗಳಾಗಿರ್ಬೋದು, ವಾದ ವಿವಾದಗಳಾಗಿರ್ಬೋದು, ಅಥವಾ ಕೆಲವೊಂದು ಸಂದರ್ಭಗಳಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಇರ್ಬೋದು. ಆದರೆ ಈ ಷಷ್ಟಮ ಭಾವದಲ್ಲಿ ಗುರು ಸಂಚಾರ ಅನ್ನೋದು ಮುಖ್ಯವಾಗಿ ಒಬ್ರನ್ನೊಬ್ಬರನ್ನ ಚೆನ್ನಾಗಿ ಅರ್ಥ ಮಾಡಿಕೊಂಡು, ಒಬ್ಬರ ಸಮಸ್ಯೆಗಳಲ್ಲಿ ಮತ್ತೊಬ್ಬರು ಸಾಥ್ ಕೊಡುತ್ತಾ, ಸಪೋರ್ಟ್ ಕೊಡುತ್ತಾ, ಒಬ್ರನ್ನೊಬ್ಬರು ಈ ರೀತಿ ಅರ್ಥ ಮಾಡಿಕೊಂಡು ಅನ್ಯೋನ್ಯವಾಗಿ ಜೀವನವನ್ನು ಕಳೆಯೋದಕ್ಕೆ, ಬೇರೊಬ್ಬರಿಗೆ ಮಾದರಿಯಾಗಿ ಈ ದಾಂಪತ್ಯ ಜೀವನವನ್ನು ಇವರು ಮುಂದುವರಿಸೋಕೆ ಈ ಕಾಲ ಅದ್ಭುತವಾಗಿ ಮಕರ ರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಅವಿವಾಹಿತರು ಯಾರಾದರೂ ಇನ್ನು ಮ್ಯಾರೇಜ್ಗೋಸ್ಕರ, ಪ್ರಪೋಸಲ್ಸ್ಗೋಸ್ಕರ ಹುಡುಕ್ತಾ ಇರೋರು, ಒಳ್ಳೆಯ ಸಂಗಾತಿ, ಅವರು ಎಕ್ಸ್ಪೆಕ್ಟ್ ಮಾಡಿರುವಂತಹ ಗುಣಗಳಿಗೋಸ್ಕರ ಹುಡುಕ್ತಾ ಇರುವಂತಹ ವ್ಯಕ್ತಿಗಳಿಗೆ ನಿಮಗೆ ಒಳ್ಳೆಯ ಸ್ಥಾನದಿಂದ, ಒಳ್ಳೆಯ ಸ್ಥಾನಮಾನದಲ್ಲಿರುವಂತಹ, ಒಳ್ಳೆಯ ಉದ್ಯೋಗವಿರುವಂತಹ ಸಂಗಾತಿ, ಅದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ನಿಮ್ಮ ಜೀವನದಲ್ಲಿ ಪ್ರವೇಶ ವಿವಾಹದ ಮುಖಾಂತರ ವಿವಾಹ ಯೋಗವನ್ನು, ಕಲ್ಯಾಣ ಯೋಗವನ್ನು ತರುವಂತಹ ಕಾಲ ಈ ಸಂದರ್ಭದಲ್ಲಿ ನಿಮಗೆ ಆಗ್ಬರುತ್ತೆ. ನೀವು ಮಾಡುವಂತಹ ವೃತ್ತಿ ವ್ಯಾಪಾರಗಳು ತುಂಬ ಚೆನ್ನಾಗಿ ಅಭಿವೃದ್ಧಿಯಾಗುತ್ತೆ. ಎಲ್ಲ ವ್ಯಾಪಾರ ವಿಸ್ತರಣೆ ಆಗಿರ್ಬೋದು, ಅಥವಾ ಈ ಉದ್ಯೋಗದಲ್ಲಿ ನಿಮಗೆ ಸಿಗಬೇಕಾಗಿರುವ, ನಿಮ್ಮ ಪ್ರತಿಭೆಗೆ ಸಿಗಬೇಕಾಗಿರುವಂಥ ಹೆಸರು ಆಗಿರ್ಬೋದು, ನಿಮ್ಮ ಸ್ಥಾನ ಮಾನ ಅನ್ನೋದು ತುಂಬ ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಅನ್ನೋದು ಕಾಣಬಹುದು. ಇನ್ನು ಮುಖ್ಯವಾಗಿ ಮಾಡುವಂತಹ ಉದ್ಯೋಗಗಳಲ್ಲಿ ಪ್ರಮೋಷನ್ ಸಿಗುವುದು, ಈ ಪ್ರಮೋಷನ್ಸ್ ಮುಖಾಂತರ ಆದಾಯದಲ್ಲಿ, ಜೀತದಲ್ಲಿ, ವೇತನದಲ್ಲಿ ಹೆಚ್ಚಳ ಅನ್ನೋದು. ಮುಖ್ಯವಾಗಿ ಇಲ್ಲಿ ಸ್ವಲ್ಪ ಈ ಡಿಸೆಂಬರ್ 5ರಂದು ಏನು ಮಾಡ್ತಾರೆ, ಕಟಕ ರಾಶಿಯಲ್ಲಿರುವಂತಹ ಗುರು ವಕ್ರತ್ಯಾಗ ಮಾಡಿ ಮತ್ತೆ ರಿಟರ್ನ್ ಮಿಥುನ ರಾಶಿಗೆ ಟ್ರಾನ್ಸಿಟ್ ಆಗ್ತಾರೆ. ಈ ಸಂದರ್ಭದಲ್ಲಿ ಮಾತ್ರ ಈ ಮಕರ ರಾಶಿಯವರು ತುಂಬ ನಿಮ್ಮ ಆರೋಗ್ಯದ ಬಗ್ಗೆ ತುಂಬ ಗಮನದಲ್ಲಿಟ್ಕೋಬೇಕು. ಮುಖ್ಯವಾಗಿ ನಿಮಗೇನಾದರೂ ಇಂದಿನ ದಿನಗಳಲ್ಲಿ ಏನಾದರೂ ಅನಾರೋಗ್ಯ ಸಮಸ್ಯೆಗಳಿರುವಂತಹ ಸಂದರ್ಭಗಳಲ್ಲಾಗಲಿ, ಅಥವಾ ಹೊಸದಾಗಿ ನಿಮಗೇನಾದರೂ ಅನಾರೋಗ್ಯ ಸೂಚನೆಗಳು ಕಂಡುಬಂತಹ ಸಂದರ್ಭಗಳಾಗಲಿ, ನೀವು ತುಂಬ ಹುಷಾರಾಗಿ ಇಮಿಡಿಯೇಟಾಗಿ ಡಾಕ್ಟ್ರ್ ಹತ್ರ ಹೋಗಿ ಬೇಕಾಗಿರುವಂತಹ ಮೆಡಿಕೇಷನ್ ಆಗಿರ್ಬೋದು, ಪ್ರಿಕಾಷನ್ಸ್ ಆಗಿರ್ಬೋದು ತಗೊಂಡು ಆ ಆರೋಗ್ಯದಿಂದ ನೀವು ಚೇತರಿಕೆಗೊಳ್ಳಬೇಕಾಗಿರುತ್ತೆ. ನೀವು ತಗೊಳ್ಳುವಂಥ ಆಹಾರ ವಿಷಯದಲ್ಲಾಗಿರಲಿ, ಹವ್ಯಾಸಗಳ ವಿಷಯದಲ್ಲಾಗಿರಲಿ, ತುಂಬ ಹುಷಾರಾಗಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂತಹ ಜವಾಬ್ದಾರಿ ಈ ಡಿಸೆಂಬರ್ ಮಾಸದಲ್ಲಿ ನಿಮ್ಮದಾಗಿರುತ್ತೆ. ಮುಖ್ಯವಾಗಿ ಈ ಮಕರ ರಾಶಿಯವರಿಗೆ ಹಣಕಾಸಿನ ಪರವಾಗಿ ಸಾಕಷ್ಟು ವಿಷಯಗಳಲ್ಲಿ ಅದ್ಭುತವಾದಂತಹ ಯಶಸ್ಸುಗಳ ಹೆಸರು, ಕೀರ್ತಿ, ಗೌರವ ಅನ್ನೋದು ಅದ್ಭುತವಾಗಿರುತ್ತೆ. ಮತ್ತು ನೀವು ಕೆಲಸ ಮಾಡುವಂತಹ ಪ್ರದೇಶಗಳಲ್ಲಿ ನಿಮ್ಮ ಸಹ ಉದ್ಯೋಗಿಗಳ ಜೊತೆ ಆಗಿರ್ಬೋದು, ನಿಮ್ಮ ಮೇಲೆ ಅಧಿಕಾರಿಗಳ ಜೊತೆ ಆಗಿರ್ಬೋದು, ನೀವು ಮೇಂಟೈನ್ ಮಾಡ್ತಾ ಇರುವಂತಹ ಆ ರಿಲೇಷನ್ಶಿಪ್, ಆ ಸಹಕಾರ, ಆ ಕೋಆರ್ಡಿನೇಷನ್ ಅನ್ನೋದು ನಿಮಗೆ ಎಲ್ಲ ವಿಧವಾಗಿ ಸಾಕಷ್ಟು ವಿಷಯಗಳಲ್ಲಿ ನಿಮ್ಮ ಈ ವೃತ್ತಿ ಉದ್ಯೋಗಗಳಲ್ಲಿ ಅನುಕೂಲವಾಗುತ್ತೆ.
ನೀವು ಉತ್ತಮವಾದಂತಹ ಜವಾಬ್ದಾರಿಗಳನ್ನು ನಿಭಾಯಿಸೋದರಲ್ಲಾಗಿರಲಿ, ಪ್ರಮೋಷನ್ಗಳು ಪಡೆಯೋದರಲ್ಲಾಗಿರಲಿ, ಅಥವಾ ನಿಮ್ಮ ಸಂಸ್ಥೆಯು ನಿಮ್ಮ ಸೇವೆಗಳನ್ನು ಗುರುತಿಸೋದರಲ್ಲಾಗಿರಲಿ, ಇವರ ಸಹಕಾರವು ಅತ್ಯದ್ಭುತವಾಗಿ ನಿಮಗೆ ಈ ಸಾಥ್ ಕೊಡುತ್ತೆ, ಸಪೋರ್ಟ್ ಕೊಡುತ್ತೆ ಅಂತ ಹೇಳಬಹುದು. ಇದರ ಮುಖಾಂತರ ನಿಮ್ಮ ಆದಾಯವೂ ಕೂಡ ಹೆಚ್ಚಳವಾಗುವಂತಹ ಸಂದರ್ಭಗಳು ಬರಬಹುದು. ಇನ್ನು ಸೊಸೈಟಿಯಲ್ಲಿ, ಸಮಾಜದಲ್ಲಿ ನೀವು ಕೆಲಸ ಮಾಡ್ತಾ ಇರುವಂತಹ ಸಂಸ್ಥೆಯಲ್ಲಿ ಒಳ್ಳೆಯ ಗೌರವ, ಪ್ರಶಂಸೆಗಳು, ಅವಾರ್ಡುಗಳು, ರಿವಾರ್ಡುಗಳು, ಈ ರೀತಿ ಅನೇಕ ವಿಷಯಗಳಲ್ಲಿ ಶುಭ ವಿಷಯಗಳು ನಡೆಯೋದಕ್ಕೆ ಮಕರ ರಾಶಿಯವರಿಗೆ ಈ ಷಷ್ಟಮದಲ್ಲಿರುವಂತಹ ಗುರು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಇನ್ನು ಷಷ್ಟಮ ಗುರು ಅನ್ನುವಂತಹ ವಿಷಯಗಳಲ್ಲಿ ಯಾಕೆಂತ ಷಷ್ಟಮ ಭಾವ ಅನ್ನೋದು ಋಣ, ರೋಗ, ಶತ್ರುಕಾರಕ, ಶತ್ರುಭಾವ ಫಲಗಳನ್ನು ನೀಡ್ತಾ ಇರುತ್ತೆ. ಆದ್ದರಿಂದ ಮುಖ್ಯವಾಗಿ ಈ ಆರೋಗ್ಯದ ಬಗ್ಗೆ ಮತ್ತು ದಿನನಿತ್ಯ ದಿನವಿಡೀ ನಿಮ್ಮ ದಿನಚರಿ ಏನಿರುತ್ತೋ, ದಿನವಿಡೀ ನೀವು ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳ ಬಗ್ಗೆ, ನಿಮ್ಮ ಹಣಕಾಸಿನ ವಿಷಯಗಳ ಬಗ್ಗೆ ನೋಡುವುದಾದರೆ ನಿಮಗೆ ಒಂದು ಸ್ಥಿರವಾದ ಆದಾಯವನ್ನು ಹೊಂದಿರುತ್ತೀರಾ. ಸ್ಟೆಬಿಲಿಟಿ. ಈಗ ತುಂಬ ಜನ ಅಭದ್ರತೆ ಭಾವ, ಇನ್ಸೆಕ್ಯೂರಿಟಿಯಾಗಿ ಫೀಲ್ ಆಗ್ತಾ ಇದ್ದಾರೆ. ಯಾಕಂದರೆ ಯಾವಾಗ ಯಾವ ಜಾಬಿಂದ ಯಾರನ್ನ ಲೇ ಆಫ್ ಆಗ್ತಾರೋ, ಯಾವ ಪ್ರಾಜೆಕ್ಟ್ ಮೂವ್ ಆಗ್ತಾ ಇದೆಯೋ, ಯಾವ ಪ್ರಾಜೆಕ್ಟ್ ರ್ಯಾಮ್ ಡೌನ್ ಆಗ್ತಾ ಇದೆಯೋ, ತುಂಬ ಜನ ಸಾಕಷ್ಟು ಸಂಕಷ್ಟದಲ್ಲಿ ನಮ್ಮ ಭಾರತ ದೇಶದಲ್ಲಿ ಈಗ ಉದ್ಯೋಗಸ್ಥರು ತಮ್ಮ ಅಭದ್ರತಾ ಭಾವನದಿಂದ ಇದ್ದಾರೆ, ಇನ್ಸೆಕ್ಯೂರಿಟಿ ಫೀಲಿಂಗಿಂದ ಬಳಲ್ತಾ ಇದ್ದಾರೆ. ಬಟ್ ಮಕರ ರಾಶಿಯವರಿಗೆ ಸ್ಥಿರವಾದಂತಹ ಉದ್ಯೋಗ ಭದ್ರತೆ ಅನ್ನೋದು, ಸ್ಥಿರವಾದಂತಹ ಆದಾಯ ಭದ್ರತೆ ಅನ್ನೋದು ನಿಮಗೆ ಅದ್ಭುತವಾಗಿ ಯೋಗಕಾರಕವಾಗಿರುತ್ತದೆ. ಇನ್ನು ಸಮಾಜದಲ್ಲಿ ನಿಮ್ಮ ಹೆಸರಿಗೆ ಬಂಧುವರ್ಗಗಳಲ್ಲಿ ಆಗಿರ್ಬೋದು, ಸ್ನೇಹಿತರಲ್ಲಾಗಿರ್ಬೋದು, ನಿಮ್ಮ ಮಾತಿಗೆ ಒಂದು ಒಳ್ಳೆಯ ಬೆಲೆ ಅನ್ನೋದಿರುತ್ತೆ. ಆದರೆ ಈ ಉದ್ಯೋಗದಲ್ಲಿ ಸ್ವಲ್ಪ ಒತ್ತಡ ಇರುತ್ತೆ, ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕಾಗಿರುತ್ತೆ, ಕೆಲಸ ಮಾಡುವಂತಹ ಸಮಯ ಜಾಸ್ತಿ ಆಗಬಹುದು. ಆದರೂ ಹಿಂಜರಿಕೆ ಆಗಬೇಡಿ. ಖಂಡಿತ ಇದನ್ನು ನೀವು ಏನು ನಿಮ್ಮಲ್ಲಿರುವಂತಹ ಸಾಮರ್ಥ್ಯ ಎಂಥದ್ದು ಅನ್ನುವಂತಹ ಪ್ರೂವ್ ಮಾಡಿಕೊಳ್ಳುವಂತಹ ಸಮಯ ಸಂದರ್ಭ ಆಗಿರುತ್ತೆ. ಆದ್ದರಿಂದ ಈ ಒತ್ತಡವನ್ನು ಜಯಿಸುವಂತಹ ಯೋಗ, ಧ್ಯಾನ, ಜಪ, ತಪ, ಈ ದೈವಾರಾಧನೆ ಮಾಡಿಕೊಳ್ಳೋದು ಉತ್ತಮವಾಗಿರುತ್ತೆ. ಅದೇ ರೀತಿ ಜವಾಬ್ದಾರಿಗಳು ಕೂಡ ಜಾಸ್ತಿ ಆಗುತ್ತೆ, ಅಕೌಂಟಬಿಲಿಟಿ ಜಾಸ್ತಿ ಆಗುತ್ತೆ, ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗುತ್ತೆ. ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಅನಾವಶ್ಯಕವಾಗಿ ವಾದ ವಿವಾದಗಳಿಗೆ ಎಷ್ಟು ದೂರ ಇದ್ದರೆ ಅಷ್ಟು ಒಳ್ಳೆಯದು ಮಕರ ರಾಶಿಯವರು. ಯಾಕಂದರೆ ಈ ಗುರು ಷಷ್ಠಮದಲ್ಲಿ ಇರುತ್ತಾ ಇವರ ದೃಷ್ಟಿ ಅನ್ನೋದು ನಿಮ್ಮ ದ್ವಾದಶ ವ್ಯಯಭಾವದ ಮೇಲೆ, ದಶಮ ಅಂದರೆ ಈ ಉದ್ಯೋಗ ಸ್ಥಾನದ ಮೇಲೆ, ದ್ವಿತೀಯ ಅಂದರೆ ಕುಟುಂಬ ಸ್ಥಾನದ ಮೇಲೆ ಇವರ ದೃಷ್ಟಿ ವೀಕ್ಷಣೆ ಇರುವುದರಿಂದ ಈ ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ವೇಗವಾಗಿ ನಿರ್ಧಾರ ತಗೊಳ್ಳೋದು, ಯಾವುದೇ ವಿಚಾರಣೆ ಯಾವುದೇ ಆಲೋಚನೆ ಇಲ್ದಂಗೆ ಈ ಸಂಬಂಧಗಳಿಗೆ ಓಕೆ ಮಾಡೋದು ಅನ್ನುವಂತಹ ವಿಷಯಗಳಲ್ಲಿ ಸ್ವಲ್ಪ ಹುಷಾರಾಗಿರಬೇಕಾಗಿರುತ್ತೆ. ಈ ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳನ್ನು ಮುಹೂರ್ತ ನೋಡ್ಕೊಳ್ಳೋದಾಗಿರಲಿ, ಸ್ವಲ್ಪ ಬೇಗ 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 ಅಂತ ಅವಸರಕ್ಕೆ ಹೋಗದೆ ಸ್ವಲ್ಪ ತಾಳ್ಮೆಯಿಂದ ಎಲ್ಲ ಕಡೆ ವಿಚಾರ ಮಾಡಿ ನಿರ್ಧಾರಗಳು ತಗೊಳ್ಳೋದು ಉತ್ತಮವಾಗಿರುತ್ತೆ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ಅನಾವಶ್ಯಕವಾದಂತಹ ಖರ್ಚುಗಳು ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಈ ಮುಖ್ಯವಾಗಿ ಮಕರ ರಾಶಿಯವರ ಈ ಸಂದರ್ಭದಲ್ಲಿ ತಮ್ಮಲ್ಲಿರುವಂತಹ ಒಂದು ಈ ನಿರ್ಲಕ್ಷ್ಯ ಭಾವ ಅಂತ ಹೇಳ್ತೀವಿ, ಅಂದರೆ ಒಂದು ಸೋಂಬೇರಿತನ ಆಗಿರ್ಬೋದು, ಒಂದು ಲೇಸಿನೆಸ್ ಆಗಿರ್ಬೋದು. ಇವತ್ತು ಮಾಡಬೇಕಾಗಿರುವಂತಹ ಕೆಲಸ ನಾಳೆ ಮಾಡೋಣ, ಇವಾಗ ಇದು ಕಂಪ್ಲೀಟ್ ಮಾಡೋಣ, ಇಲ್ಲ ವಿಶ್ರಾಂತಿ ಪಡೆಯೋಣ, ಈ ರೀತಿ ಇರಬಾರ್ದು. ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರಬೇಕು. ಆದ್ದರಿಂದ ಈ ಲೇಸಿನೆಸ್ ಏನಿದೆಯೋ ಅದೆಲ್ಲ ಬಿಟ್ಬಿಟ್ಟು ಯಾವಾಗ ಕೊಟ್ಟಿರುವಂತಹ ಕೆಲಸನ ಅದೇ ದಿನ ಪೂರ್ತಿ ಮಾಡೋದು, ಆ ಕ್ಷಣಕ್ಕೆ ಪೂರ್ತಿ ಮಾಡೋದು ಅನ್ನೋದು ಉತ್ತಮವಾಗಿರುತ್ತೆ. ಮುಖ್ಯವಾಗಿ ನಿಮ್ಮ ಅಭಿವೃದ್ಧಿಯಲ್ಲಿ ಆತಂಕಗಳಾಗಿ ಈ ಬದಲಾವಣೆ ಆಗಿರುವಂತಹ ನಿಮ್ಮ ಶತ್ರುಗಳಾಗಿರ್ಬೋದು, ನೀವು ಮಾಡುವಂತಹ ವ್ಯಾಪಾರಗಳಲ್ಲಿರುವಂತಹ ಪ್ರತ್ಯರ್ಥಿಗಳಾಗಿರ್ಬೋದು, ಕಾಂಪಿಟೇಟರ್ಸ್ ಆಗಿರ್ಬೋದು, ನಿಮಗೆ ಹೆಜ್ಜೆ ಹೆಜ್ಜೆಗೂ ಆತಂಕಗಳನ್ನು ಸೃಷ್ಟಿ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಅವರ ಅಕ್ಟೋಬರ್ 18ರಿಂದ ಧನಲಾಭ ಈ ಸಪ್ತಮ ಸಂಚಾರ ಮುಖಾಂತರ ಏನಾಗ್ತಾ ಇದೆ, ಗುರು ಸಪ್ತಮ ಸಂಚಾರದ ಮುಖಾಂತರ ಶತ್ರುಗಳಕ್ಕೆ ನಿಮ್ಮನ್ನು ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಅಂದರೆ ಶತ್ರುಗಳು ನಿಮ್ಮ ಮೇಲೆ ಯಾವುದೇ ತಂತ್ರಗಳನ್ನು, ಯಾವುದೇ ಕುತಂತ್ರಗಳನ್ನು ಮಾಡೋಕ್ಕಾಗಲ್ಲ. ಅವರ ಮೇಲೆ ನೀವು ನಿಮ್ಮಲ್ಲಿರುವಂತಹ ಒಂದು ಅದ್ಭುತವಾದಂತಹ ಡೆಡಿಕೇಶನ್ನಿಂದ ಆಗಿರ್ಬೋದು, ಈ ಜಾಣ್ತನದಿಂದ ಆಗಿರ್ಬೋದು, ತಿಳುವಳಿಕೆಯಿಂದ ಆಗಿರ್ಬೋದು, ಈ ಅವರ ಬಲೆಗೆ ಸಿಗದೆ ನೀವು ಅವರಿಗೆ ಯಶಸ್ವಿಯಾಗಿ ಅವರ ಎದುರುಗಡೆ ನಿಂತು ನಿಮ್ಮ ವ್ಯಾಪಾರದಲ್ಲಿ, ಉದ್ಯೋಗಗಳಲ್ಲಿ ಸಾಕಷ್ಟು ಯಶಸ್ಸುಗಳನ್ನು ಗಳಿಸ್ತೀರಾ. ಆಕಸ್ಮಿಕವಾಗಿ ಧನಲಾಭ ಅನ್ನೋದುಂಟಾಗುತ್ತೆ. ಇನ್ನು ಅವಿವಾಹಿತರಿಗೆ ವಿವಾಹ ಯೋಗ ಅನ್ನೋದು ಈ ವರ್ಷದಲ್ಲಿ ಗೋಚಾರವಾಗ್ತಾ ಇದೆ. ನೀವು ಕೆಲವೊಂದು ಸಂದರ್ಭಗಳಲ್ಲಿ ತಗೊಳ್ಳುವಂತಹ ಮುಖ್ಯವಾದ ನಿರ್ಧಾರಗಳು ನಿಮಗೆ ಅನುಕೂಲವಾಗಿರುತ್ತೆ. ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ವೃದ್ಧಿ ಅನ್ನೋದು ಕಾಣಿಸ್ತಾ ಇದೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳನ್ನು ನೀವು ಗಮನದಲ್ಲಿಟ್ಕೋಬೇಕಾಗಿರುತ್ತೆ. ಯಾಕಂದರೆ ಕೆಲವೊಂದು ಸಂದರ್ಭಗಳಲ್ಲಿ ವೃದ್ಧಾಶ್ರಮ ಅಂತ ಹೇಳ್ತೇವೆ, ಅಂದರೆ ವೇಸ್ಟಾಗಿ ಎಫರ್ಟ್ಸ್ನ ಒಂದಿನ ಎರಡು ದಿನ ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಬಟ್ ಕೊನೆಗೆ ಆ ವಿಷಯವನ್ನು ಪ್ರೆಸೆಂಟ್ ಮಾಡುವಾಗ ಬೇಡ, ಈ ಅವಶ್ಯಕತೆ ಇಲ್ಲ, ಆಲ್ರೆಡಿ ಬಂದಿದೆ ಅನ್ನುವಂತಹ ಸಂದರ್ಭಗಳು, ನಾನು ಇಷ್ಟು ಕಷ್ಟಪಟ್ಟಿದ್ದೀನಿ, ಕೊನೆಗೆ ಈ ರೀತಿ ಹೇಳ್ತಾ ಇದ್ದಾರಲ್ಲ ಅನ್ನುವಂಥ ಒಂದು ಡಿಪ್ರೆಷನ್, ಡಿಸಪಾಯಿಂಟ್ಮೆಂಟ್ ಅನ್ನೋದಿರುತ್ತೆ. ಮತ್ತು ಜಾಸ್ತಿ ಜವಾಬ್ದಾರಿಗಳನ್ನು ತಲೆ ಮೇಲೆ ಹಾಕ್ಕೊಳ್ಳೋದ್ರಿಂದ ಇದರಿಂದ ಸ್ವಲ್ಪ ಒತ್ತಡ ಅನ್ನೋದಿರುತ್ತೆ. ಈ ಕೆಲವೊಂದು ಸಂದರ್ಭಗಳಲ್ಲಿ ವಾಗ್ವಿವಾದಗಳು ಸಹ ಉದ್ಯೋಗಿಗಳಿಂದ ಆಗಿರ್ಬೋದು, ಕುಟುಂಬ ಸ್ಥಾನದಲ್ಲಾಗಿರ್ಬೋದು, ಕುಟುಂಬದಲ್ಲಿರುವಂತಹ ಕುಟುಂಬ ಸದಸ್ಯರಲ್ಲಿ ಜೀವನ ಸಂಗಾತಿಯ ಜೊತೆಗೆ ಈ ವಾಗ್ವಿವಾದಗಳು, ಕೆಲವೊಂದು ಸಂಸಾರ ಸುಖ ಅನ್ನೋದಿಲ್ಲದೆ ಇರೋದು, ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಡಿಸಪಾಯಿಂಟ್ಮೆಂಟ್ನ ತಂದುಕೊಡ್ತಾ ಇರುತ್ತೆ. ಗುರು ಮತ್ತಷ್ಟು ಲಾಭಗಳು ಕೊಡಬೇಕು ನಿಮ್ಮ ಜೀವನದಲ್ಲಿ. ಈ ಶನಿ ಯಾವಾಗಲೂ ನಿಮಗೆ ಆಗಲೇ ಅದೃಷ್ಟಕಾರಕನಾಗಿದ್ದಾನೆ ಮತ್ತು ಗುರು ಅದ್ಭುತವಾಗಿ ನಿಮಗೆ ಯೋಗ ಕೊಡಬೇಕು ಅಂದರೆ ಗುರುವಾರದ ದಿನ ನೀವು ಶ್ರೀ ಗುರುರಾಯರನ್ನು ದತ್ತಾತ್ರೇಯ ಸ್ವಾಮಿ ಆರಾಧನೆಯನ್ನು ಮಾಡುವುದು, ಅಥವಾ ಈ ಅವಧಿಯಲ್ಲಿ ಒಮ್ಮೆ ಶ್ರೀ ಮಂತ್ರಾಲಯಕ್ಕೆ ಹೋಗಿ ಶ್ರೀ ಗುರುರಾಯರ ದರ್ಶನವನ್ನು ಪಡೆಯುವುದು, ಅಥವಾ ಈ ಮೂಗ ಪ್ರಾಣಿಗಳಿಗೆ, ಬೀದಿಯಲ್ಲಿರುವಂತಹ ನಾಯಿಗಳಿಗೆ ಆಹಾರವನ್ನು ನೀಡೋದ್ರಿಂದ ಗುರುಬಲವನ್ನು ಜಾಸ್ತಿ ಮಾಡಿಕೊಳ್ಬಹುದು. ಗುರು ಹಿರಿಯರಿಗೆ ಗೌರವ ಕೊಡೋದ್ರಿಂದ ನಿಮಗೆ ಮತ್ತಷ್ಟು ಗುರುಬಲ ನಿಮ್ಮ ಬೆನ್ನೆಲುಬು ಆಗಿ ನಿಂತು ನಿಮಗೆ ಯಶಸ್ಸುಗಳನ್ನು ತಂದುಕೊಡುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.